ಹೌದು, ಚಿಕ್ಕಬಳ್ಳಾಪುರದಲ್ಲಿ ವರ್ಷಕ್ಕೊಮ್ಮೆ ಜಮಾತ್ ಅಹ್ಲೆ ಇಸ್ಲಾಂ ವಕ್ಫ್ ಸಂಸ್ಥೆ ವತಿಯಿಂದ ಚಿಕ್ಕಬಳ್ಳಾಪುರದ ಮುಸ್ಲಿಂ ಸಮುದಾಯದ ವಿದ್ಯಾರ್ಥಿಗಳಿಗೆ ಉಚಿತ ಸ್ಕಾಲರ್ಶಿಪ್ ವಿತರಣಾ ಕಾರ್ಯಕ್ರಮ ನಡೆಸುತ್ತಾರೆ. ಆ ಕಾರ್ಯಕ್ರಮಕ್ಕೆ ಸಚಿವ ಜಮೀರ್ ಅಹ್ಮದ್ ವಿಶೇಷ ಆಹ್ವಾನಿತರಾಗಿ ವರ್ಷ ವರ್ಷವೂ ಆಗಮಿಸುತ್ತಾರೆ. ಇಂದು ಸಹ ಉಚಿತ ಸ್ಕಾಲರ್ಶಿಪ್ ವಿತರಣಾ ಕಾರ್ಯಕ್ರಮಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಆಗಮಿಸುವ ವೇಳೆ ಚದಲಪುರ ಗೇಟ್ನಿಂದ ಮುಸ್ಲಿಂ ಸಮುದಾಯದ ಮುಖಂಡರು ಅಲ್ಲಲ್ಲಿ ನಿಲ್ಲಿಸಿ ಆಹ್ವಾನ ಮಾಡಿಕೊಳ್ತಿದ್ರು. ಮುಸ್ಲಿಂ ಸಮುದಾಯದ ನೂರಾರು ಹಿರಿಯ ಮುಖಂಡರು, ಯುವಕರ ತಂಡಗಳು ಕಾರುಗಳಲ್ಲಿ, ಬೈಕ್ಗಳಲ್ಲಿ ಸಚಿವ ಜಮೀರ್ ಅಹ್ಮದ್ ಕಾರಿನ ಮುಂದೆ ಘೋಷಣೆಗಳನ್ನ ಕೂಗಿಕೊಂಡು ಜೋರಾಗಿ ಬಿಬಿ ರಸ್ತೆಯ ಗಿರಿಯಾಸ್ ಶೋರೂಮ್ ಮುಂದೆ ಬಂದಿದ್ದಾರೆ. ಈ ವೇಳೆ ರಾಂಗ್ ರೂಟ್ನಲ್ಲಿ ರಸ್ತೆ ಬದಿ ಬಂದ ಬೈಕ್ ಒಂದು ಚಮಕ್ ಕೊಟ್ಟಿದೆ. ಇದರಿಂದ ವೇಗವಾಗಿ ಬರ್ತಿದ್ದ ಬೈಕ್ ಚಾಲಕರು ಮುಂದೆ ಬರ್ತಿದ್ದ ಆಟೋಗೆ ಡಿಕ್ಕಿ ಹೊಡೆದಿರುವ ವಿಡಿಯೋ ಸಿಸಿಟಿವಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿದೆ.
ಸಡನ್ ಆಗಿ ಅವರು ಇಂಡಿಕೇಟರ್ ಹಾಕಿ ಬಂದ್ಬಿಟ್ಟಿದ್ದಾರೆ ಮುಂದೆ. ನಾನು ಸಡನ್ ಬ್ರೇಕ್ ಹೊಡೆದೆ, ಗಾಡಿ ಜೊತೆ ಮುಂದೆ ಹೊರಟಿದ್ದೀನಿ.
ನೀವು ಯಾರು ಬರ್ತಾರಂತ ಹೋಗ್ತಿದ್ರಿ?
ನಾನು ಗೊತ್ತಿಲ್ಲ, ಬರ್ತಾ ಇದ್ದಾರ ಅಂತ ಅಲ್ಲಿ.
ಯಾರು ನೋಡಕ್ ಹೋಗ್ತಿದ್ರಿ?
ಜಮೀರ್ ಅಹಮದ್ ಸರ್.
ಹಾಂ.
ಜಮೀರ್ ಅಹಮದ್ ಸರ್.
ಹಾಂ.
ನೋಡಕ್ ಹೋದಾನ ಅಂತ ಬೇಗ ಬಂದೆ.
ಆಮೇಲೆ ಏನಾಯ್ತು?
ಇನ್ನು ಸಚಿವ ಜಮೀರ್ ಅಹ್ಮದ್ ಬೆಂಗಳೂರಿನಿಂದ ಚಿಕ್ಕಬಳ್ಳಾಪುರಕ್ಕೆ ಬರುವ ವೇಳೆ ಅಭಿಮಾನಿಗಳು ಬೈಕ್ನಲ್ಲಿ ಜೋರಾಗಿ ಬಂದು ಆಟೋಗೆ ಡಿಕ್ಕಿ ಹೊಡೆದ ಪರಿಣಾಮ ಆಟೋದ ಮುಂದೆ ಭಾಗ ಸಂಪೂರ್ಣ ಜಖಮಾಗಿದೆ. ಆದರೆ ಬೈಕ್ ಆಟೋಗೆ ಸಿಲುಕಿಕೊಂಡು ಅದರಿಂದ ಬೇರ್ಪಡಿಸಲು ಪಡಬಾರದ ಕಷ್ಟಪಟ್ಟಿದ್ದಾರೆ. ಆದರೆ ಆಟೋ ಮುಂಭಾಗ ಸಂಪೂರ್ಣ ನಜ್ಜುಗುಜ್ಜಾಗಿದ್ದು ಆಟೋ ಚಾಲಕ ಕಣ್ಣೀರಿಟ್ಟಿದ್ದಾರೆ. chickaballapura ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಈ ಕಡೆ ಕ್ಯಾಂಪಸ್ ಕಡೆ ಹೋಗ್ತಾ ಇದ್ದೆ. ಈ ಕಡೆಯಿಂದ ಬರ್ತಾ ಇದ್ರೆ ಆ ಕಡೆಯಿಂದ ಟೂ ವೀಲರ್ ಅವರು ಓವರ್ಟೇಕ್ ಮಾಡ್ಕೊಂಬಂದು ಸೀದಾ ಬಂದು ಬಿದ್ದು ಕೆಳಗಡೆ ಬಂದು ಗಾಡಿ ಹೊಡೆದಿದ್ದಾರೆ ಸರ್. ಕೇಳಿದ್ದಕ್ಕೆ ಇವಾಗ ಆಯಿತು ಇದು ಮಾಡ್ತೀನಿ ಅಂದ್ಬಿಟ್ಟು ಈ ಕಡೆ ಗಾಡಿ ಹತ್ಕೊಂಡು ಈ ಕಡೆ ಹೊರಟೋಗಿದ್ದಾರೆ ಸರ್.
ಎಲ್ಲಾಗಿದ್ದು, ಏನು ಘಟನೆ?
ಈ ಬಿಗ್ ಡಿ ಹತ್ರ ಆಗಿರೋದು ಸರ್. ಸೀದಾ ಅವರೇ ಸರ್ ಬಿದ್ದು ಅವನೇ ಬಂದು ಹೊಡೆದಿದ್ದಾನೆ ಸರ್.
ಏನು ಗಾಡಿ, ಯಾರು?
ಅದು ಸುಜುಕಿ ಆಕ್ಸಿಸ ಸರ್. ಈ ಕಡೆಯಿಂದ ಅವರು ಕ್ಯಾಂಪ ಈ ಕಡೆಯಿಂದ ಬಂದಿರೋದು. ಆ ಓವರ್ಟೇಕ್ ಮಾಡ್ಕೊಂಬಂದು ಅಲ್ಲಿ ಅವನು ಓವರ್ಟೇಕ್ ಮಾಡೋಕೆ ಹೋಗಿ ಅವನು ಬಿದ್ದು ಅವನು ಡ್ರಿಂಕ್ಸ್ ಮೇಲೆ ಮಾಡಿದ್ದಾನೆ ಸರ್. ಅವನು ಆಟೋಗೆ ಹೊಡೆದಿದ್ದಾನೆ ಸರ್.
ಏನಾಯ್ತು?
ಬಂದು ಆಟೋಗೆ ಹೊಡೆದು ಸ್ವಲ್ಪ ಗ್ಲಾಸು ಎಲ್ಲ ಇದಾಗಿದೆ ಸರ್.
ಕೇಳಿದ್ರೆ ಏನು ಹೇಳಿದ್ರು?
ಕೇಳಿದ್ರೆ ಅಲ್ಲಿ ಬರ್ತೀನಿ ಅಂತ ಹೇಳ್ಬಿಟ್ಟು ಸೀದಾ ಹೊರಟೋಗಿದ್ದಾರೆ ಸರ್. ಗಾಡಿ ಹತ್ಕೊಂಡು ಎಸ್ಕೇಪ್ ಆಗಿದ್ದಾರೆ ಸರ್.
ಎಸ್ಕೇಪ್ ಆಗಿದೆ.
ಇಲ್ಲ, ಅವ್ರ ಈ ಕಡೆಯಿಂದ ಬಂದಿದೆ ಸರ್ ಅವರೆಲ್ಲನೂ. ಟ್ರಿಪಲ್ ರೈಡಿಂಗ್ ಏನೋ ಬರ್ತಾ ಇದ್ರಂತೆ ಸರ್ ಅವರು.
ನೀವು ಯಾರ್ಯಾರು?
ನಾವೇನಿಲ್ಲ ಸರ್, ನಾವು ಒಂದಿಬ್ಬರು ಇದ್ದರು ಅಷ್ಟೇ ಸರ್ ಆಟೋದಲ್ಲಿ. ನಾನು ಬರ್ತಾ ಇದ್ದೆ ಈ ಕಡೆಯಿಂದ.
Thaudanahalli Ramesh, CTV news, Chikkaballapur.